ಆ ಚುಪ್ಪಿ, ಏನ್ ಮಾಡ್ತಿದೀಯ? ಹಬ್ಬ, ಹೆಂಗೋ ಸೈನ್ಸ್ ಮಾಡೆಲ್ ಅಂತೂ ರೆಡಿ ಆಗೋಯ್ತು. ಇವಾಗ ಈ ಯೆಲ್ಲೋ ಕಲರ್ ಫ್ಯಾನ್ ನ ಫಿಕ್ಸ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೆ ಯೆಲ್ಲೋ ಕಲರ್ ಫ್ಯಾನು ಆಮೇಲೆ ರೆಡ್ ಕಲರ್ ಫ್ಯಾನು ಎರಡು ಓಡಕ್ ಶುರುವಾಗುತ್ತೆ. ಈ ಸಲ ಸೈನ್ಸ್ ಪ್ರಾಜೆಕ್ಟ್ ಅಲ್ಲಿ ನಾನೇ ಫಸ್ಟ್ ಪ್ರೈಸ್ ತಗೋ ಬರ್ತೀನಿ. ಇದರಿಂದ ನನಗೆ ಸೈನ್ಸ್ ಅಲ್ಲಿ ಜಾಸ್ತಿ ಮಾರ್ಕ್ಸ್ ಸಿಗುತ್ತೆ, ಔಟ್ ಆಫ್ ಔಟ್ ಸಿಗುತ್ತೆ. ಕ್ಲಾಸ್ ಅಲ್ಲೇ ಸೈನ್ಸ್ ಅಲ್ಲಿ ನಾನೇ ಟಾಪರ್ ಆಗ್ಬೋದು. ಇದನ್ನೆಲ್ಲ ನಾನು ಯೂಟ್ಯೂಬ್ ಅಲ್ಲಿ ನೋಡಿ ಮಾಡಿದ್ದು, ಸಖತ್ತಾಗಿದೆ. ಟೀಚರಿಗೆ ನಾಳೆ ಹೋಗಿ ತೋರಿಸ್ತೀನಿ. ಇವಾಗ ಇದನ್ನೆಲ್ಲ ಫಿಕ್ಸ್ ಮಾಡಿ ಬ್ಯಾಟ್ರಿ ಆನ್ ಮಾಡಿ ವಿಡಿಯೋ ತೆಗೆದ್ರೆ ಟೀಚರಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೋದು. ಏನೇ ಮಾಡ್ತಿದೀಯ ಚುಪ್ಪಿ? ಬಾ, ಆಟ ಆಡೋಣ. ಏ ಗಿರೀಶ, ನನ್ನ ಹತ್ರ ಆಟ ಆಡಕ್ಕೆಲ್ಲ ಟೈಮ್ ಇಲ್ಲ ಕಣೋ, ನಾನು ತುಂಬಾ ಬ್ಯುಸಿ. ನೋಡಿಲ್ಲಿ ಸೈನ್ಸ್ ಮಾಡೆಲ್ ಮಾಡ್ತಿದೀನಿ. ನಮ್ಮ ಸ್ಕೂಲಲ್ಲಿ ಸೈನ್ಸ್ ಮಾಡೆಲ್ ಕಾಂಪಿಟೇಷನ್ ಗೊತ್ತಾ? ಈ ಸೈನ್ಸ್ ಮಾಡೆಲ್ ಯಾರು ಪ್ರೈಸ್ ತಗೊಂತಾರೋ ಅವ್ರಿಗೆ ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಜಾಸ್ತಿ ಮಾರ್ಕ್ಸ್ ಕೊಡ್ತಾರೆ. ಹಾಗಾಗಿ ನಾನು ಇದನ್ನ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ. ಹೋಗು ಹೋಗು, ನೀನೇ ಆಟ ಆಡೋಗು. ನಿನಗ್ ಪಾಪ ಮಾಡಕ್ಕೆ ಏನು ಕೆಲಸ ಇಲ್ಲ. ಸ್ಕೂಲಲ್ಲಿ ಯಾವೇ ಮಾಡೆಲ್ ಮಾಡಕ್ ಕೊಟ್ರು ನೀನೇನು ಮಾಡಲ್ಲ, ದಂಟ್ ಪಿಂಡ. ಆದ್ರೆ ನಾನ್ ಹಾಗಲ್ಲ, ಬ್ಯುಸಿ ಆಯ್ತಾ? ಹೋಗ್ ಹೋಗು, ಆಟ ಆಡ್ ಹೋಗು. ಅಯ್ಯೋ ಅಯ್ಯೋ, ಅದ್ ಯಾಕಂಗ ಆಡ್ತೀಯೋ? ಏ, ಏನ್ ಸ್ಕೂಲಲ್ಲಿ ಟಾಪರ್ ಅನ್ನೋ ತರ ಆಡ್ತೀಯ? ನಾನ್ ಯಾವ ಸೈನ್ಸ್ ಮಾಡೆಲ್ ಮಾಡಿದ್ರೇನು ಮಾಡ್ದಿದ್ರೇನು, ನನಗ್ ಬರೋಷ್ಟೇ ಮಾರ್ಕ್ಸ್ ಬರೋದು, ನಾನ್ ಪಾಸ್ ಆಗೇ ಆಗ್ತೀನಿ ಬಿಡು. ನೀನ್ ಒಬ್ಳೇ ಮಾಡು, ನಾನು ಹೋಗಿ ಆಟ ಆಡ್ತೀನಿ. ಗಿರೀಶ, ಒಂದ್ ನಿಮಿಷ ಇರೋ, ಇದೊಂದ್ ಚೂರ್ ಫಿಕ್ಸ್ ಮಾಡ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ನಾನು ಆಟ ಆಡಕ್ ಬರ್ತೀನಿ. ಏನ್ ಆಟ ಆಡಕ್ ಹೋಗ್ತೀಯೋ? ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕ್ರಿಕೆಟ್ ಆಟ ಆಡಕ್ ಹೋಗ್ತೀವಿ ಕಣೆ ಚುಪ್ಪಿ, ನೀನ್ ಆರಾಮಾಗಿ ಮಾಡೆಲ್ ಮಾಡು. ಇರೋ ಇರೋ, ಫಿಕ್ಸ್ ಏನೋ ಮಾಡಾಯ್ತು. ಇದು ವರ್ಕ್ ಆಗುತ್ತಾ ಅಂತೆಲ್ಲ ಚೆಕ್ ಮಾಡಿ ನಾನು ಬರ್ತೀನಿ ಕಣೋ. ನನಗೂ ಆಟ ಆಡ್ಬೇಕು ಅನ್ನಿಸ್ತಿದೆ. ಅದು ಸುಮ್ಮನೆ ಹಂಗೆ ಹೇಳ್ದೆ. ಸೈನ್ಸ್ ಮಾಡಲ್ ಎಲ್ಲ ಯಾರು ಬೇಕಾದ್ರೂ ಮಾಡ್ಬೋದು. ನೋಡು, ನಾನು ಮಾಡಿದೀನಿ, ನನ್ನನ್ನು ಆಟಕ್ಕೆ ಸೇರಿಸ್ಕೊಳ್ಳೋ. ಸರಿ ಆಯ್ತು, ನಡಿ ನಡಿ, ಆಟ ಆಡೋಣ. ಇದಿಲ್ಲೇ ಇರ್ಲಿ, ಇಲ್ಲೇ ಇರು ಆಯ್ತಾ? ನಾನು ಬೇಗ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ ಬರ್ತೀನಿ. ಫ್ಯಾನು ನಂಗೆ ತುಂಬಾ ಚಕ್ಕೆ ಆಗ್ತೈತೆ, ಫ್ಯಾನ್ ಹಾಕ್ತೀನಿ. ಫ್ಯಾನ್ ಅಲ್ಲಿ ಆಟ ಆಡ್ತೀನಿ ನಾನು. ಫ್ಯಾನ್ ಎಲ್ಲ ಕಿತ್ತೋಯ್ತು, ಈ ಆಟ ಸಾಮಾನ್ ಹಾಳಾಯ್ತು. ಅಯ್ಯೋ ದೇವಿ, ಲೋ ಲಾವೇಶ್, ಏನೋ ಆಗಿದೆ ನಿನಗೆ? ತಿಕ್ಲ, ಯಾಕೋ ನನ್ ಸೈನ್ಸ್ ಮಾಡೆಲ್ ಎಲ್ಲ ಹಾಳು ಮಾಡ್ಬಿಟ್ಟಿದೀಯಾ? ಅಮ್ಮ, ಅಮ್ಮ, ಬಾರಿ ನೋಡ್ಬಾ ಅಮ್ಮ, ಇಲ್ಲಿ ನನ್ ಸೈನ್ಸ್ ಮಾಡೆಲ್ ಎಲ್ಲ ಹಾಳು ಮಾಡಿ ಕಿತ್ತಾಕ್ಬಿಟ್ಟಿದಾನೆ. ರೆಡ್ ಕಲರ್, ಯೆಲ್ಲೋ ಕಲರ್ ಫ್ಯಾನ್ ಯಾವ್ದು ಕಾಣಿಸ್ತಿಲ್ಲ. ಏನ್ ನನ್ ಕೈಗೆ ಸಿಕ್ಬಿಟ್ರೆ ನಿನ್ನ ಚಚ್ಚಾಕ್ಬಿಡ್ತೀನಿ ಕಣೋ ಲಾವೇಶ್. ಏ ಹುಚ್ಚ ತಿಕ್ಲ, ನಾನು ಎಷ್ಟು ಕಷ್ಟಪಟ್ಟು ಸೈನ್ಸ್ ಮಾಡೆಲ್ ಮಾಡಿದ್ದೆ ಗೊತ್ತೇನೋ? ಇದರಿಂದ ನನಗೆ ಜಾಸ್ತಿ ಮಾರ್ಕ್ಸ್ ಬರುತ್ತೆ, ನಾನು ಫಸ್ಟ್ ರ್ಯಾಂಕ್ ತೆಗಿಬೋದು ಅಂತ ಎಷ್ಟು ಖುಷಿಯಾಗಿದ್ದೆ. ಈ ಸಲ ಸೈನ್ಸ್ ಮಾಡೆಲ್ ಅಲ್ಲಿ ನಾನೇ ಟಾಪ್ ಬರ್ಬೇಕು ಅಂತ ಎಷ್ಟು ಕಷ್ಟಪಟ್ಟು ಮಾಡಿದ್ದೆ ಗೊತ್ತಾ? ಇದನ್ನೆಲ್ಲ ಅಂಗಡಿ ಅಂಗಡಿ ಹುಡುಕೊ ಬಂದ್ ಐಟಮ್ಸ್ ಎಲ್ಲ ತಂದು ಜಾಯಿನ್ ಮಾಡಿ ಯೂಟ್ಯೂಬ್ ವಿಡಿಯೋ ನೋಡಿ ಮಾಡಿದ್ದೆ. ಎಲ್ಲ ಒಂದ್ ನಿಮಿಷದಲ್ಲಿ ಹಾಳು ಮಾಡಾಕ್ತಲೋ.
ನಾನ್ ಎಷ್ಟು ಬಾಯ್ ಬಡ್ಕೊಂಡ್ರು ಇವನಿಗೆ ಅರ್ಥ ಆಗ್ತಿಲ್ಲ, ಎಲ್ಲ ಕಿತ್ತಾಕ್ಬಿಟ್ಟಿದಾನೆ. ಅಯ್ಯೋ ಅಯ್ಯೋ ಚುಪ್ಪಿ, ಏನಾಗಿದೆ ನಿನಗೆ? ಯಾಕೆ ಈ ತರ ಪುಟಾಣಿ ಪಾಪು ಜೊತೆ ಕಿರ್ಚಾಡ್ತಿದೀಯೇ? ಯಾಕಂಗ್ ಬಾಯ್ ಬಡ್ಕೊಂತಿದೀಯಾ? ಏನಾಯ್ತು ಹೇಳು. ಅಮ್ಮ ನೋಡೆ ಅಮ್ಮ, ಇಲ್ಲಿ ನನ್ನ ಸೈನ್ಸ್ ಮಾಡಲ್ ಗತಿ ಏನಾಗಿದೆ ಅಂತ. ಫ್ಯಾನ್ಗಳನ್ನೆಲ್ಲ ಕಿತ್ತು ಕೈಯಲ್ಲಿ ಇಟ್ಕೊಂಡು ಆಟ ಆಡ್ತಿದ್ದಾನೆ ಈ ದಡ್ಡ. ಇವನಿಗಷ್ಟು ಗೊತ್ತಾಗಲ್ವಾ, ಇದು ನಾನು ಮಾಡಿರೋ ಸೈನ್ಸ್ ಮಾಡಲು, ಇದನ್ನ ಮುಟ್ಟಬಾರ್ದು, ಕಿತ್ತಾಕ್ಬಾರ್ದು ಅಂತ? ನೋಡಿಲಿ ಇವ್ನು ಹೆಂಗ್ ಮಾಡಾಕಿದಾನೆ. ನಾನು ಏನ್ ತಗೊಂಡೋಗ್ಲಿ ನಾಳೆ ಶಾಲೆಗೆ? ಇದನ್ನ ತಗೊಂಡೋಗಿ ಒಳ್ಳೆ ಪ್ರೈಸ್ ತಗೋಬೇಕು ಅಂತ ಅನ್ಕೊಂಡಿದ್ದೆ, ಇದನ್ನೆಲ್ಲ ಹಾಳು ಮಾಡಾಕಿದಾನೆ. ನೀನ್ ನೋಡಿದ್ರೆ ನನಗೆ ಬೈತಿದೀಯಲ್ಲ ಅಮ್ಮ, ಇವನಿಗೆ ಬೈಯೋದ್ ಬಿಟ್ಟು. ಅವನಿಗೆ ಬೈಯಿ, ಹೊಡಿ ಅವನಿಗೆ. ನೋಡು ಹೆಂಗ್ ಮಾಡಾಕಿದಾನೆ. ನಾನು ಇವಾಗ ಇದ್ರದ್ದು ವಿಡಿಯೋ ಫೋಟೋ ತೆಗೆದು ಸೈನ್ಸ್ ಟೀಚರಿಗೆ ಫೋಟೋ ವಿಡಿಯೋ ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಒಂದ್ 5-10 ಮಿನಿಟ್ಸ್ ಗಿರೀಶನ್ ಜೊತೆ ಕ್ರಿಕೆಟ್ ಆಟ ಆಡ್ಕೊಂಡ್ ಬರೋಣ ಅಂತ ಹೋದೆ. ಅದೇ ಗ್ಯಾಪಲ್ಲಿ ಹೆಂಗ್ ಹಾಳು ಮಾಡಿಟ್ಟಿದ್ದಾನೆ ನೋಡು. ನೀನು ಹೆಲ್ಪ್ ಮಾಡ್ಲಿಲ್ಲ. ನಾನು ಇದ್ರ ಐಟಮ್ಸ್ ಎಲ್ಲ ಅಡ್ಜಸ್ಟ್ ಮಾಡಿ ಹುಡುಕಿ ನಾನೇ ಇದನ್ನ ರೆಡಿ ಮಾಡಿದ್ದೀನಿ. ಅಮ್ಮ, ಅಕ್ಕ ಬೈತಾಳೆ. ಲಾವಿಶ್ ಪುಟ್ಟ, ನೀನ್ ಮಾಡಿದ್ ರಾಂಗ್ ಅಲ್ವಾ? ನೀನ್ ಆ ಥರ ಅಕ್ಕ ಮಾಡಿರೋ ಮಾಡೆಲ್ನೆಲ್ಲ ಹಾಳು ಮಾಡಬಾರ್ದಿತ್ತು ಪುಟ್ಟ. ಅವಳು ಎಷ್ಟು ಕಷ್ಟಪಟ್ಟು ಮಾಡಿದಾಳೆ ನೋಡು. ಕೊಡು ಅದನ್ನ, ನಾನು ಇವಾಗಲೇ ಆ ಮಾಡೆಲ್ನ ಫಿಕ್ಸ್ ಮಾಡ್ತೀನಿ, ಆಯ್ತಾ? ಇದು ನಂದು ಫ್ಯಾನು, ಶೆಕೆ ಆಗುತ್ತೆ, ನನ್ ಫ್ಯಾನ್ ಹಾಕೋಬೇಕು, ಇದು ನಂದು, ನಾ ಕೊಡಲ್ಲ. ಅಜ್ಜಿ, ಏ ಕಳ್ಳ, ನಿಂತ್ಕೊಳ್ಳೋ, ನನ್ ಫ್ಯಾನ್ ಕೊಡು, ಇದಕ್ಕೆ ವಾಪಸ್ ಫಿಕ್ಸ್ ಮಾಡ್ಬೇಕು. ಅದನ್ನ ಹಾಳು ಮಾಡ್ಬೇಡ ಕಣೋ, ನಾನು ಎಲ್ಲೆಲ್ಲ ಹುಡುಕಿ ತಗೋ ಬಂದಿರೋದು. ಚುಪ್ಪಿ ಚುಪ್ಪಿ, ಸಮಾಧಾನ ಮಾಡ್ಕೊಳ್ಳೆ. ನನಗೆ ಗೊತ್ತಾಯ್ತು ನೀನ್ ಎಷ್ಟು ಕಷ್ಟಪಟ್ಟು ಮಾಡಿದೀಯಾ ಅಂತ. ಇವಾಗಲೇ ನಾನು ಮತ್ತೆ ಶಮಂತ್ ಅವರಿಬ್ರು ಹೋಗಿ ರೆಡ್ ಕಲರ್ ಮತ್ತೆ ಯೆಲ್ಲೋ ಕಲರ್ ಫ್ಯಾನ್ನ ಹುಡುಕೊಂಡ್ ಬರ್ತೀವಿ, ಆಯ್ತಾ? ಹೊಸದು. ನಾನೇ ಇದನ್ನೆಲ್ಲ ಫಿಕ್ಸ್ ಮಾಡಿ ಸರಿ ಮಾಡ್ಕೊಡ್ತೀನಿ, ಆಯ್ತಾ ಚುಪ್ಪಿ? ಬೇಜಾರ್ ಮಾಡ್ಕೋಬೇಡ, ಅಳ್ಬೇಡ, ಸುಮ್ನಿರೆ. ನನಗೆ ಗೊತ್ತಾಯ್ತು ನೀನು ಎಷ್ಟು ಎಫರ್ಟ್ ಹಾಕಿ ಕಷ್ಟಪಟ್ಟು ಇದನ್ನ ಮಾಡಿದೀಯಾ ಅಂತ. ನೀನು ಫಸ್ಟ್ ರ್ಯಾಂಕ್ ತಗೋಬೇಕು ಅಂತ ಟ್ರೈ ಮಾಡಿದೀಯಾ. ಇವಾಗಲೇ ನಾನು ಇದನ್ನ ಫಿಕ್ಸ್ ಮಾಡ್ಕೊಡ್ತೀನಿ, ಆಯ್ತಾ? ಅಮ್ಮ, ಬಾ, ಇದೆಲ್ಲಿ ಸಿಗುತ್ತೆ red colour, yellow colour fan ಅಂತ ನನಗೆ ಗೊತ್ತು. ಅಲ್ಲೊಂದು ಅಂಗಡಿ ಇದೆ, ಎಲೆಕ್ಟ್ರಿಕಲ್ ಅಂಗಡಿ. ಆ ಅಂಗಡಿಲಿ ಹೋಗಿ ನಾನು ಇದನ್ನೆಲ್ಲ ತಂದಿದ್ದು. ಬಾ ಅಮ್ಮ, ನಾನು ನೀನು ಹೋಗಿ ಇವಾಗಲೇ ತಂದ್ಬಿಟ್ಟು ಇದನ್ನೆಲ್ಲ ಫಿಕ್ಸ್ ಮಾಡೋಣ. <laughs> ಚುಪ್ಪಿ, ಲಾವಿಶು ತುಂಬಾ ಚಿಕ್ಕವನಲ್ವಾ? ನಿನ್ಗಿಂತ ತುಂಬಾ ಚಿಕ್ಕವನು. ಅವನಿಗಷ್ಟು ಬುದ್ಧಿ ಇಲ್ಲ ಕಣೆ. ಇವಾಗ ಇವಾಗ ಮಾತು ಕಲ್ತಿದ್ದಾನೆ. ಅವನಿಗೆ ಯಾವ್ದನ್ನ ಕಟ್ ಮಾಡಬೇಕು, ಯಾವ್ದನ್ನ ಕಟ್ ಮಾಡಬಾರ್ದು ಅಂತ ಗೊತ್ತಿರಲ್ಲ. ನೀನು ಲಾವಿಶಿಗೆ ಬೈದಲ್ಲ, ಆ ಥರ ಎಲ್ಲ ಕಿರ್ಚಿ ಬೈಬಾರ್ದು ಪುಟ್ಟ ಲಾವಿಶ್. ಇದು ಸ್ಕೂಲಿಂದು, ಇದನ್ನ ಕಟ್ ಮಾಡಬಾರ್ದು ಕಣೋ ಅಂತ ಸಮಾಧಾನದಲ್ಲಿ ಹೇಳಿದ್ರೆ ಅವ್ನು ನೆಕ್ಸ್ಟ್ ಟೈಮು ಕಟ್ ಮಾಡಲ್ಲ, ಆಯ್ತಾ? ಅವ್ನು ಚಿಕ್ಕವನಲ್ವಾ, ಹಾಗಾಗಿ ಅವನಿಗೆ ಸಮಾಧಾನದಲ್ಲೇ ಮಾತಾಡಿಸ್ಬೇಕು. ಬೈದ್ರೆ ಅವನಿಗೆ ಏನು ಗೊತ್ತಾಗಲ್ಲ, ಆಯ್ತಾ? ಸರಿ ಅಮ್ಮ, ನಡಿ, ಇವಾಗಲೇ ಐಟಮ್ಸ್ ಎಲ್ಲ ತಗೊಬಂದು ಫಿಕ್ಸ್ ಮಾಡೋಣ.